ಈ ಜಿಲ್ಲೆಯು ಲಿಂಬೆ ಕಣಜ ಅಂತಾನೆ ಪ್ರಸಿದ್ಧಿಯಾಗಿದೆ. ಜಿಐ ಟ್ಯಾಗ್ ಪಟ್ಟವಿದ್ರೂ ಲಿಂಬೆ ಬೆಳೆಗಾರರಿಗೆ ಮಾತ್ರ ಉಪಯೋಗ ಆಗಿಲ್ಲ. ರೈತರು ಸ್ವತಃ ಬೆಳೆಯಿಂದ ಆರ್ಥಿಕ ಅಭಿವೃದ್ಧಿ ಹೊಂದುತ್ತಿದ್ದಾರೆ. ಈ ಕುರಿತಾದ ಒಂದು ಕಂಪ್ಲೀಟ್ ವರದಿ ಇಲ್ಲಿದೆ ನೋಡಿ.
ಹೌದು, ವಿಜಯಪುರ ಜಿಲ್ಲೆಯನ್ನ ನಿಂಬೆಯ ಕಣಜ ಅಂತ ಕರೆಯುತ್ತಾರೆ. ವಿಜಯಪುರ ಜಿಲ್ಲೆಯಲ್ಲಿ ಎಂಟು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಲಿಂಬೆ ಬೆಳೆಯಲಾಗುತ್ತೆ. ಅದರಲ್ಲಿ ಕೇವಲ ಇಂಡಿ ತಾಲೂಕಿನಲ್ಲಿ ಐದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯುತ್ತಾರೆ. ಇನ್ನು ತಾಂಬಾ ಗ್ರಾಮದ ಲಿಂಬೆ ಬೆಳೆಗಾರರು ಬೀರಪ್ಪ ವಗ್ಗಿ ತಮ್ಮ ಹದಿನಾಲ್ಕು ಎಕರೆ ಪ್ರದೇಶದಲ್ಲಿ ಲಿಂಬೆ ಬೆಳೆದು ನಾಲ್ಕು ಎಕರೆಯಲ್ಲಿ ಲಿಂಬೆ ಸಸಿಗಳನ್ನು ತಯಾರಿಸಿ ಮಾರಾಟ ಮಾಡುವ ಮೂಲಕ ಆರ್ಥಿಕ ಅಭಿವೃದ್ಧಿಯನ್ನ ಹೊಂದುತ್ತಿದ್ದಾರೆ.
ನಿಂಬೆ ಅಗಿ ಆಗಲಿ ಗಿಡ ಆಗಲಿ ನಿಂಬೆ ಸಲುವಾಗಿ ಸ್ಪೆಷಲ್ ನನ್ನ ಮಾಹಿತಿ. ನಾನು ಹದಿನಾಲ್ಕು ವರ್ಷನಾಗ್ಲಾಗೆ ನಿಂಬೆ ಗಿಡದ ಬಗ್ಗೆ ಅಧ್ಯಯನ ಮಾಡ್ಕೊತ ಬಂದೀನಿ. ಮತ್ತು ನಿಂಬೆ ಗಿಡ ಹೆಂಗೆ ಬೆಳಿಬೇಕು, ಏನು ಮಾಡ್ಬೇಕು ಅನ್ನೋದು ನನಗೆ ಅದಕ್ಕೆ ಪೂರ್ತಿ ಮಾಹಿತಿ ಐತಿ. ಮತ್ತು ನಮ್ಮಲ್ಲಿ ಈ ಸದ್ದ ಹದಿನಾಲ್ಕು ಎಕರೆ ನಿಂಬೆ ಗಿಡ ಅದ. ಹದಿನಾಲ್ಕು ಎಕರೆ ನಿಂಬೆ ಗಿಡ ಅದ. ನಮ್ಮ ನಿಂಬೆ ಗಿಡ ನೋಡ್ರಿ ನೀವು ಹೆಂಗೈತಿ. ಪ್ರತಿಯೊಂದು ಗಿಡಕ್ಕೆ ಈ ಸದ್ದ ಹದಿನಾಲ್ಕು ಸಾವಿರಕ್ಕಿಂತ ಅಧಿಕ ಕಾಯಿ ಬರ್ಲಾಕತ್ತಾವ ಒಂದು ಗಿಡಕ್ಕೆ. ನಿಂಬೆಯಿಂದ ಬಹಳಷ್ಟು ಅನುಕೂಲ ಐತಿ. ಇಡೀ ಒಕ್ಕಲ್ತನದೊಳಗೆ ಯಾವುದೇ ಒಕ್ಕಲ್ತನ ಏನೇ ಮಾಡಿದ್ರು ನಿಂಬೆ ಗಿಡದಷ್ಟು ಉತ್ಪನ್ನ ಯಾವುದ್ರಾಗೂ ಇಲ್ಲ. ನಿಂಬೆ ಗಿಡ ಮಾಡ್ಲಿಕ್ಕೆ ನಾವಂತೂ ಭಾಳ ರೈತರಿಗೆ ಹೇಳ್ತೀವಿ. ನಾವು ಸಸಿಗಳು ಮಾರಾಟ ಮಾಡ್ತೀವಿ. ನಾವು ಸಸಿಗಳನ್ನು ಅಂದಾಜ ಒಂದು ನಾಲ್ಕು ಎಕರೆ ಹೊಲ ಐತಿ, ಒಂದು ಐದು ಲಕ್ಷಕ್ಕಿಂತ ಅಧಿಕ ನಿಂಬೆಗೆ ಮಾರಾಟ ಮಾಡ್ತೀವಿ.
ಇಂಡಿ ತಾಲೂಕಿನ ಹಲವಾರು ರೈತರು ತಮ್ಮ ಜಮೀನಿನ ಹೆಚ್ಚಿನ ಭಾಗವನ್ನ ನಿಂಬೆ ನರ್ಸರಿಗೆ ಮೀಸಲಿಟ್ಟಿದ್ದಾರೆ. ಕೆಲ ರೈತರು ನಿಂಬೆ ಬೆಳೆ ಜೊತೆ ಒಂದರಿಂದ ಎರಡು ಎಕರೆ ಜಮೀನು ಮೀಸಲಿಟ್ಟಿದ್ದು ನಿಂಬೆ ಸಸಿಗಳನ್ನ ಬೆಳೆಸುತ್ತಾರೆ. ಗುಣಮಟ್ಟದ ಸಸಿಗಳನ್ನ ಬೆಳೆಸಿ ಮಾರ್ತಾರೆ. ಕೆಲ ರೈತರು ಒಂದು ವರ್ಷದ ಸಸಿಗೆ ಹದಿಮೂರು ರೂಪಾಯಿ, ಎರಡು ವರ್ಷದ ಸಸಿಗೆ ಇಪ್ಪತ್ತೈದು ರೂಪಾಯಿ, ಅದಕ್ಕಿಂತ ಜಾಸ್ತಿ ದೊಡ್ಡವುಗಳಿಗೆ ನೂರನಂತೆ ಮಾರಾಟ ಮಾಡ್ತಾರೆ.
ಒಗ್ಗಿ ಕಾಕ ಅವರ ತೋಟಕ್ಕೆ ನಾನು ಬಂದೆ. ಬಂದು ಎಲ್ಲ ಗಿಡಗಳನ್ನು ನೋಡಿದೆ, ಭಾಳಷ್ಟು ಹೂಗಳಿದಾವೆ. ಅದು ನಾ ಎಲ್ಲಿ ನೋಡಿಲ್ಲ, ಈ ಹೂಗಳನ್ನು ನೋಡಿದರೆ ನಾನು ಭಾಳ ಖುಷಿ ಅನ್ನಿಸ್ತು. ಮತ್ತು ನಾನು ಒಂದು ಎಂಬತ್ತು ಗಿಡವನ್ನು ಹಚ್ಚಿದ್ದೀನಿ, ನಾಲ್ಕು ವರ್ಷ ಆಯಿತು. ಅದು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದಾಗ ಕಾಕ ಅವ್ರದ್ದೆಲ್ಲ ನೋಡಿದೆ, ಅದು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದೆ. ಆಗ ಭಾಳಷ್ಟು ನನಗೆ ವಿಚಿತ್ರ ಅನ್ನಿಸ್ತು, ಇಷ್ಟು ಹದಿನಾಲ್ಕು ಸಾವಿರ ಮಟ್ಟ ಕಾಯಿ ಆಗ್ತದಂತ ಹೇಳಿದರು. ನಾನು ಖುದ್ದಾಗಿ ನೋಡ್ಬೇಕಂತೇಳಿ ಬಂದೆ. ಬಂದು ನೋಡಿದ್ರೆ ಹೌದಾ, ಇದು ನಿಜ ಅಂತ ನನಗೆ ಅನ್ನಿಸ್ತು. ಎಲ್ಲ ರೈತರು ನೋಡಿಕೊಂಡು ತಾವು ತಮ್ಮ ಹೊಲಗಳಲ್ಲಿ ಇದರಂಗೆ ನಿರ್ವಹಣೆ ಮಾಡಿ ಅವರ ಸಲಹೆ ಪಡೆದು ತಾವು ರೈತರು ಮುಂದೆ ಬರ್ಬೇಕಂತೇಳಿ ಹೇಳಿಕ್ಕೆ ಇಷ್ಟಪಡ್ತೀನಿ.
ಇನ್ನೇನು ನಿಂಬೆ ಸಲುವಾಗಿ ಗೌರ್ಮೆಂಟ್ದು ಆದಂಥದ್ದು ಏನೂ ನಮಗೆ ಲಾಭ ಸಿಗುವಲ್ದು. ಗ ನಿಂಬೆ ಅಭಿವೃದ್ಧಿ ಮಂಡಳಿ ಆಗ್ಯದತ್ತಾರ, ನಿಂಬೆ ಟ್ಯಾಗ್ ಸಿಕ್ಕದತ್ತಾರ, ಈ ಅತ್ತಾರ ಅವರು ಅಲ್ಲಿ ಕೂತಾರ. ನಮಗೆ ಅದರಿಂದ ಏನೂ ಲಾಭ ಆಗಿಲ್ಲ. ನಮಗೆ ನಿಂಬೆ ಗಿಡದ ಸಲುವಾಗಿ ಅಂತೇಳಿ ಏನೂ ಒಂದು ಗೌರ್ಮೆಂಟ್ ಸಹಾಯಧನಗಳು ಸಿಕ್ಕಿಲ್ಲ. ಏನದಂತ ಡ್ರಿಪ್ ಮಾಡಿ ಖಲಾಸ್, ಅದ್ರ ಮೇಲೆ ಏನಿಲ್ಲ. ನಿಂಬೆ ಗಿಡಕ್ಕೆ ಲಾಗೋಡಿ ಮಾತ್ರ ಜೀರೋ ಮೇಂಟೆನ್ಸ್ ಐತಿ, ಲಾಭ ಅಂತ ನೂರಕ್ಕೆ ನೂರು ಐತಿ. ಒಟ್ಟು ನಿಂಬೆ ಗಿಡ ಮಾಡ್ಲಿಕ್ಕೆ ನಂದು ಸಂತೋಷ ಬೆಂಬಲ ಐತಿ ನೋಡ್ರಿ.
ಇನ್ನು ಜಿಲ್ಲೆಯಲ್ಲಿರುವಂತಹ ಲಿಂಬೆ ಅಭಿವೃದ್ಧಿ ಮಂಡಳಿಯಿಂದ ಮಾತ್ರ ಯಾವುದೇ ಪ್ರಯೋಜನವಿಲ್ಲ ಎಂಬುದು ರೈತರ ಮಾತು. ಇನ್ನು ಸರ್ಕಾರದಿಂದ ಸಹಿತ ಲಿಂಬೆ ಬೆಳೆಗಾರರಿಗೆ ಪ್ರೋತ್ಸಾಹ ಧನ ನೀಡುವ ಮೂಲಕ ಲಿಂಬೆ ಬೆಳೆದ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಎಂಬುದು ನಮ್ಮ ಒತ್ತಾಯ. Shivananda Bhajantri, Zee Kannada News, Vijayapura.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.